ಇವತ್ತು ನಮ್ಮ ಶಂಭುನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ನಮ್ಮ ಕಾಲಭೈರವಾದಂಥ ಕಾಲಭೈರವೇಶ್ವರನ ಆಶೀರ್ವಾದ ನಮ್ಮ ಸ್ವಾಮೀಜಿ ಮೇಲಿದೆ. ಹಾಗೆ ಅವರ ಒಂದು ಹಿತವಚನವನ್ನ ನಾವು ಯಾವಾಗಲೂ ಕೇಳ್ತಾನೆ ಇರ್ತೀವಿ. ಆಶೀರ್ವಾದನ ನುಡಿಗಳನ್ನ ಯಾವತ್ತು ನಾವು ಮಠಕ್ಕೆ ಹೋಗಿ ನಮ್ಮ belur ಜನತೆಗೆ ನಾನು ಕೇಳ್ಕೊಳ್ಳೋದೊಂದೇ, ಯಾರೇ ಆಗಿರ್ಬೋದು, ನಾವು ಒಕ್ಕಲಿಗರು, ಲಿಂಗಾಯತರು, ಬೇರೆ ಜನಾಂಗ ಅಂತ ಅನ್ಕೋಬೇಡಿ. ಆ ಒಂದು ಮಠಕ್ಕೆ ಹೋಗಿ ಅವರ ಒಂದು ಮಾತುಗಳನ್ನ ಕೇಳಬೇಕು ನಾವು. ಅವರೊಂದು ಹಿತವಚನಗಳನ್ನ ಹೇಳ್ತಾರಲ್ಲ, ಅದನ್ನ ನಮ್ಗೆ ತುಂಬಾ ಸ್ಫೂರ್ತಿ ಆಗುತ್ತೆ. ಎಲ್ಲಾ ಜನತೆನೂ ಹೋಗಿ ನಮ್ಮ ಮಠಕ್ಕೆ ಹೋಗಿ ವಿಸಿಟ್ ಮಾಡಿ.
ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳನ್ನು ನೆನೆಸ್ಕೊಳ್ತಾ, ಏನು ಸ್ವಾಮೀಜಿ ಶ್ರೀ ಶ್ರೀ ಶಂಭುನಾಥ ಸ್ವಾಮಿ ಮಹಾಸ್ವಾಮೀಜಿಗಳು ಸಾಕಷ್ಟು ಸೇವೆಯನ್ನ ಅವರ ಬಾಲ್ಯದಿಂದಲೂ ಸಹ ನಾಡಿಗೆ ಕೊಡ್ತಿರುವಂತಹದ್ದು. ಕೇವಲ ಇದು ಒಂದು ಒಕ್ಕಲಿಗ ಜನಾಂಗಕ್ಕೆ ಮಾತ್ರ ಸೀಮಿತ ಆಗದೆ ವಿವಿಧ ಜನಾಂಗಕ್ಕೆ, ಜಾತಿಗಳಿಗೆ ಅಕ್ಷರ ಇರ್ಬೋದು, ಜ್ಞಾನ, ಅಕ್ಷರದ ಜ್ಞಾನ, ದಾಸೋಹ, ವಸತಿ, ಈ ರೀತಿಯಲ್ಲಿ ಸಾಕಷ್ಟು ಸೇವೆಯನ್ನು ಮಾಡ್ತಿರುವರು.
ಇವತ್ತ ನಾಡಿನಾದ್ಯಂತ ಸಾವಿರಾರು ಮಕ್ಕಳು ಒಂದು ಒಳ್ಳೆಯ ಶಿಕ್ಷಣವನ್ನು ಪಡಿತಾರೆ ಅಂದ್ರೆ ಅವರ ಒಂದು ಆಶೀರ್ವಾದ ಕಾರಣ ಅಂತ ಹೇಳ್ತಾ, ಇವತ್ತ ಬೇಲೂರಿಗೆ ಒಂದು ಪ್ರತಿಷ್ಠಿತ ಶಾಲೆ, ಒಂದು ವಿಜ್ಞಾನ ಕಾಲೇಜು ಒಂದು ಇರಲಿಲ್ಲ. ಅದನ್ನ ಬೇಲೂರಿನ ತಂದು ಬಹಳ ಉತ್ತಮವಾಗಿ ನಡೆಸ್ಕೊಂಡು ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದೆ. ನಾವಿವತ್ತ ಗುರುಗಳ ಒಂದು ಹುಟ್ಟುಹಬ್ಬನ ಇಲ್ಲಿ ಸಮಾಜ ಸೇವೆಯನ್ನು ಮಾಡುವುದರ ಮುಖಾಂತರ, ಪೌರಕಾರ್ಮಿಕರ ಸೇವಾ ಕೈಂಕರ್ಯನ ಗೌರವಿಸುವುದರ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ನಡೆಸ್ತಾ ಇದ್ದೀವಿ.